ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇವತ್ತಿನ ಕರ್ನಾಟಕದ ಸಂಜೆಯ ಸುದ್ದಿಗಳ ಬಗ್ಗೆ ಮಾತಾಡೋಣ. ಬಿಗ್ ಬಾಸ್ ಅನ್ನು ಬೀಗ ಹಾಕಲಾಗಿದೆ. ವಾಯುವ್ಯ ಮಾಲಿನ್ಯ ನಿಯಮಗಳನ್ನು ಉಲ್ಲಂಘಿಸಿದ್ರಿಂದ ತಹಸೀಲ್ದಾರ್ ತೇಜಸ್ವಿನಿ ಅವರು ಬಿಗ್ ಬಾಸ್ ಮನೆಯನ್ನು ಬೀಗ ಹಾಕಿದ್ದಾರೆ. ಈ ಘಟನೆ ವಾಯುಮಾಲಿನ್ಯ ನಿಯಂತ್ರಣ ಮಂಡಳಿಯು ನಿಯಮಗಳ ಉಲ್ಲಂಘನೆಯನ್ನು ಸೂಚಿಸುತ್ತದೆ. ಇದರ ಪರಿಣಾಮವಾಗಿ ಕಾನೂನು ಕ್ರಮ ಜರುಗಿಸಲಾಗಿದೆ. ಈ ಪರಿಸ್ಥಿತಿಯು ಪರಿಸರ ಸುರಕ್ಷತೆ ನಿಯಮಗಳ ಅನುಸರಣೆಯ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಬಿಗ್ ಬಾಸ್ ಶೋ ದೊಡ್ಡ ಮಟ್ಟದ ಶೋ ಆಗಿದ್ದರಿಂದ ಸಂಘರ್ಷವಾಗಬಹುದು. ಆದರೆ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಇದಕ್ಕೆ ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ ಎಂಬ ಮಾತನ್ನು ಹೇಳಿದ್ದಾರೆ. Bigg Boss Kannada twelve faces elaborate closure after orders to immediately halt filming in Bengaluru over environment violations. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ಮಾಲಿನ್ಯವು ವಿಶ್ವಾದ್ಯಂತ ಆರೋಗ್ಯ ಮತ್ತು ಜೀವನದ ಗುಣಮಟ್ಟಕ್ಕೆ ಗಮನಾರ್ಹ ಅಪಾಯವನ್ನುಂಟು ಮಾಡುತ್ತದೆ. ಭಾರತೀಯ ರಾಷ್ಟ್ರೀಯ ಆರೋಗ್ಯ ಪೋರ್ಟಲ್ ಪ್ರಕಾರ ವಾಯುವ್ಯ ಮಾಲಿನ್ಯ ಮಾಲಿನ್ಯದಿಂದಾಗಿ ವಾರ್ಷಿಕವಾಗಿ ಸುಮಾರು ಏಳು ಮಿಲಿಯನ್ ಜನರು ಸಾಯುತ್ತಾರೆ. ಪರಿಸರ ಮಾಲಿನ್ಯ ಎಂದು ಕರೆಯಲ್ಪಡುವಂತ ಮಾಲಿನ್ಯವು ಹಾನಿಕಾರಕ ವಸ್ತುಗಳು, ಶಾಖ, ಶಬ್ದ, ಬೆಳಕಿನಂತಹ ಶಕ್ತಿ ರೂಪ ಪರಿಸರಕ್ಕೆ ಪರಿಚಯಿಸುವುದನ್ನು ಒಳಗೊಂಡಿರುತ್ತದೆ. ಇದು ಅದರ ಸಮತೋಲನದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತದೆ. ಮಾಮ್ಸ್ ಫ್ಲೇವರ್ಸ್ ಅಕ್ಷಯ್ ಕಾಲೋನಿ ಹುಬ್ಬಳ್ಳಿಯಲ್ಲಿ ಪ್ರಾರಂಭವಾಗಿದೆ. ಇದು ಕ್ಲೌಡ್ ಕಿಚನ್ ಆಗಿರುವುದರಿಂದ ಜೊಮ್ಯಾಟೊ ಡೌನ್ಲೋಡ್ ಮಾಡಿ ಆರ್ಡರ್ ಪಡೆಯಿರಿ.